ಬಸವಳಿದ ಪಥಿಕ ಫಲಭರಿತ ಮಾಮರ ಕಂಡು ಬಾಯಲ್ಲಿ ನೀರು ಒಡೆದು ಆಸೆ ಕರೆಸಿದರು. ಅದು ಯಾರ ತೋಟದ ಫಲವೋ? ನೆರಳಾಶ್ರಯಿಸಿ ಫಲ ಕೀಳ ಬಯಸಿದರೆ ತೋಟದೊಡನೆ ಡೊಣ್ಣೆ ಅಡಿಗೆ ಬೆನ್ನು ಹಣ್ಣಾದಿತು ಎನ್ನುವ ನೋಡಿಡೆಯಂತೆ. ಶರ್ಮನ್ನು ಪ್ರೀತಿಸಿ ಮದುವೆಯಾಗಿ ಬಂದಾಗಿನಿಂದ ಈ ಮನೆಯ ವಾತಾವರಣವೇ ಎರಸು ಮರಸು. ಒಂದು ಕಡೆ ಜನ್ಮ ಕೊಟ್ಟ ತಂದೆ ತಾಯಿಗಳು, ಮತ್ತೊಂದು ಕಡೆ ಪ್ರೀತಿಯಿಂದ ಮುತ್ತು ಕೊಟ್ಟ ಬಂದ ಸತಿ. ಅವಳ ಸೌಂದರ್ಯಕ್ಕೆ ಬೆರಗಾಗಿ ನನ್ನ ಸತಿಯನ್ನಾಗಿ ಮಾಡಿಕೊಂಡು ಬಂದಿದ್ದೇನೆ. ಈ ನನ್ನ ಮನದಾಸೆಯಂತೆ ಅವಳು ಈ ಮನೆಯಲ್ಲಿ ಮಹಾರಾಣಿಯಾಗಿ ಮೆರೆಬೇಕು. ಎಸ್, ಮಹಾರಾಣಿಯಾಗಿ ಮೆರೆಯಲೇಬೇಕು. ಶರ್ಮಿಳಾ, ಏ ಶರ್ಮಿಳಾ, ಏನ್ ಮಾಡ್ತಾ
ಬಂದಿರಿ.
ಅಲ್ಲ ಸಾಹೇಬ್ರು, ಒಳಗಡೆ ಏನ್ ಮಾಡ್ತಾ ಇದ್ದೀರಾ?
ಏನು ಮಾಡೋದು? ಈ ಹಾಳಾದ ಮನೆಯಲ್ಲಿ ಹಾಯಾಗಿ ಕಾಲ ಕಳಿಬೇಕು ಅಂದ್ರೆ ದಿನೇ ದಿನೇ ಈ ಮುದಿ ಗೂಬೆಗಳ ಕಾಟ ಹೆಚ್ಚುತ್ತಾನೆ ಇದೆ. ನೋಡಿ, ನೀವೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ನಲ್ಲಿ ನಾನು ಈ ಮನೆಯಲ್ಲಿ ಮಹಾರಾಣಿ ಅಂತಿರ್ಬೇಕಷ್ಟೇ.
ಕೂಲ್ ಡೌನ್ ಮೇಡಮ್, ಆದಷ್ಟು ಬೇಗ ಸಮಯ ಸಂದರ್ಭ ನೋಡಿ ಆ ಕೆಲಸನ ನಾನ್ ಮಾಡ್ತೀನಿ ಬಿಡು. ಅಲ್ಲ, ಈ ನಿನ್ನ ಕೋಪ ನೋಡ್ತಾ ಇದ್ರೆ ಕೈಯಷ್ಟೇ ಕೊಟ್ರ, ಆದ್ರೂ ಆ ನಿನ್ನ ನಗು ಬೆಲ್ಲದಷ್ಟೇ ಸಿಹಿ ಅಪಾರ, ನಿನ್ನ ಮಾತು ಮಧುರ, ನೀನ್ ಯಾವಾಗ್ಲೂ ನನ್ನ ಜೊತೆನೇ ಇರಬೇಕು ಬಂಗಾರ. ನಮ್ಮ ಪ್ರೀತಿ ಹೀಗೆ ಇರಲಿ ಅಮರ. ಅಲ್ಲ, ಸ್ನೇಹಿತ ಅವಾಗಲೇ ಫೋನ್ ಮಾಡಿದ್ದ, ಏನೋ ಬಿಸ್ನೆಸ್ ಬಗ್ಗೆ ಮೀಟಿಂಗ್ ಇದೆ, ಹಾಗೋ ಹೀಗೆ ಬಂದ್ಬಿಡ್ಲಾ?
ಸರಿ,
ಬಾಯ್.
ಈಗ ಶುರುವಾಯಿತು ಕವಿ ಬರೆದ ನಾಟಕದ ಮುನ್ನುಡಿ, ಈಗ ಶುರುವಾಯಿತು. ನೋಡಿ, ಮಹೇಂದ್ರನನ್ನ ಹೆಸರಿಗೆ ಮಾತ್ರ ನನ್ನ ಗಂಡನನ್ನಾಗಿ ಮಾಡಿಕೊಂಡು ಮನ ಬಂದ ದುಂಬಿಗಳ ಜೊತೆ ಹಾಯಾಗಿ ಹೋರಾಡಬೇಕು ಅಂದ್ರೆ ಈ ಮನೆಗೆ ಬರುತ್ತಲೇ ಮುದಿ ಗೂಬೆಗಳಿಂದ ಅವಮಾನ, ಆ ಅವಮಾನದ ಪ್ರತಿಕಾರದ ಸೇಡು ನಾವು ತೀರಿಸಿಕೊಳ್ಳದೆ ಹೋದ್ರೆ ನನ್ನ ಹೆಸರು ಶರವೇಗದ ಶರ್ಮಿಳಾನೇ ಅಲ್ಲ. ನನ್ನ ಸೇಡಿನ ಜ್ವಾಲೆಯಲ್ಲಿ ಇವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಮೈ ನಾಯಕಿ ನಹಿ, ಕಲ್ ನಾಯಕಿ ಹೂಂ. ಮೈ ಚೀರ ನಹಿ, ಹೀರೋಯಿನ್ ಮೈ ಹೂಂ ಲೇಡಿ ಟೈಗರ್. ಡಾನ್ ಡಾನ್ ಹೈ.
ಸುಮತಿ,
ಬರೀ ಬಾವ, ಅತ್ತೆಯವರು ದೇವಸ್ಥಾನಕ್ಕೆ ಹೋದ್ರು.
ಮತ್ ನಿನ್ನ ಗಂಡ ಎಲ್ಲಿ ಹೋಗಿದ್ರಮ್ಮ?
ಅವರು ಅವ್ರ ಪಾರ್ಟ್ನರ್ನ ಭೇಟಿಯಾಗ್ಲು ಹೋದ್ರು ಮಾವ.
ಹಾಗಾದ್ರೆ ಇದನ್ನ ಭದ್ರವಾಗಿಡಮ್ಮ, ಅದರಲ್ಲಿ ಹಣ ಇದೆ. ನಿನ್ನ ಗಂಡ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ, ಸಾಲ ತೆಗೆದುಕೊಂಡು ಬಹಳ ವರ್ಷ ಒತ್ತಾಯ ಮಾಡ್ತಾ ಇದ್ನಂತೆ. ಸುಮತಿ ಬಂದು ನನಗೆ ಪದೇ ಪದೇ ನನಗೆ ಕಿರಿಕಿರಿ ಮಾಡ್ತಾ ಇದ್ಳು. ನನ್ನ ಸುಮತಿಗೆ ಮಗ ಅಂದ್ರೆ ಪಂಚಪ್ರಾಣ. ಯಾಕಂದ್ರೆ ಅವನ ಸುಖ ಸಂತೋಷ ತನ್ನ ಸುಖ ಸಂತೋಷನ ಕಾಣ್ತಾಳ. ನನ್ನ ಸುಮತಿ ಚೆನ್ನಾಗಿರ್ಬೇಕೆಂದು ಬ್ಯಾಂಕ್ವರೆಗೆ ಹೋಗಿ ಸಾಲ ತೆಗೆದುಕೊಂಡು ಬರ್ಲಿ ಹೋಗಿದ್ದೆ. ಬ್ಯಾಂಕ್ ಮ್ಯಾನೇಜರ್ ಅದ್ರ ಮೇಲೆ ಸಾಲ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು ಕೂಡ ಬಹಳಷ್ಟು ಒತ್ತಾಯ ಮಾಡಿ ಸಾಲ ತೆಗೆದುಕೊಂಡು ಬಂದಿದ್ದೀನಿ. ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡಮ್ಮ, ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗಿ ಬರ್ತೀನಿ.
ಬಿಸಿಲಾಗ ಬಂದೀರಿ, ತಂಪನ ಮಜ್ಜಿಗೆ ಕೊಡ್ತೀನಿ, ಕುಡಿದು ಹೋಗುವ್ರಂತ ತಾಳಿ.
ಬೇಡಮ್ಮ, ಯಾಕೋ ನನ್ನ ಮನಸ್ಥಿತಿ ಸರಿಯಾಗಿಲ್ಲ, ಸ್ವಲ್ಪ ನೀರು ತಂದು ಕೊಡು ಸಾಕು. ಹೇ ಭಾರತ್ ಮಾತೆ, ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ, ನನ್ನ ಹೆಂಡತಿಯ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿದ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟೆ. ಸಾಲದಕ್ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕೊಂಡು ಬಂದ್ಬಿಟ್ಟೆ. ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು, ತಂದೆಯ ಅತಿಯಾದ ಕುರುಡು ಪ್ರೀತಿ ಅನ್ನಬೇಕು, ಏನ ತಂದೆಯ ದಡ್ಡತನ ಅನ್ನಬೇಕು, ಒಂದು ತಿಳಿಯದಾಗಿದೆ. ನೋಡೋಣ, ಆ ಭಗವಂತ ಹೇಗೆ ದಾರಿ ತೋರಿಸ್ತಾರೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು.
ಯಾಕಮ್ಮ, ಏನ್ ಮಾಡ್ತಾ ಇದೀಯ ನೀನು? ಹುಷಾರಾಗಿದ್ದಿ ತಾನೆ? ಮತ್ತೆ ಈಗ ಯಾಕೆ ಮೈ ಮೇಲೆ ಬೀಳ್ತಾ ಇದೀಯಾ? ಊಟದ ಮಾಡಿದ ಇಲ್ಲ? ಈ ಮಣಿಗೊಂದು ಪುಟ್ಟ ಮಗು ಕೊಡ್ತಾ ಇದೀಯಾ?
ಹಾಗೇನು ಇಲ್ವಲ್ಲ ಬಾಬಾ. ಮಾವ, ಹೆಣ್ಣಾಗಿ ನಾನ ಲಜ್ಜೆ ಬಿಟ್ಟು ಕೇಳಕ್ ಹತ್ತೇನಿ. ಈ ನಿನ್ನ ಗಟ್ಟಿ ಮುಟ್ಟಾದ ಮೈಕಟ್ಟಿನ ಬಿಗಿ ಬಾಹುವಿಂದ ನನ್ನನ್ನ ಬಿಗಿದಪ್ಪಿ ನನ್ನ ಕಾಮದ ಹಸಿವನ್ನ
ನಾನು ಕಾಣ್ತಾ ಇರೋದು ಇದೊಂದು ಕೆಟ್ಟ ಕನಸ.
ಕನಸಲ್ಲ ಮಾವ, ನೀವು ಮನಸ್ ಮಾಡಿದ್ರ ನಾ ನನಸ್ ಮಾಡ್ತೀನಿ. ಬಾ ಮಾವ, ಮಂಚದ ಮ್ಯಾಗ ಹಿತವಾಗಿಸು ಬಾ ನನ್ನ ದೇಹವನ್ನ. ಪ್ಲೀಸ್ ಇಲ್ಲ ಅನ್ಬ್ಯಾಡ್ರಿ. ಯಾರು ಇಲ್ದ ಈ ಮನೆಯಾಗ ನನ್ನ ಕಾಮದ ಹಸಿವನ್ನ ಹಿಂಗಿಸು ಬಾ.
ಪಾಪಿ, ನಿನ್ನನ್ನು ನನ್ನ ಮಗಳು ಅಂತ ತಿಳ್ಕೊಂಡಿದ್ದೆ. ಲಜ್ಜೆ ಬಿಟ್ಟು ನಿನ್ನ ಮಂಚದ ಕಡೆ ಹೆಜ್ಜೆ ಹಾಕಂತ ಕರ್ತಾ ಇದೀಯ ನನ್ನ. ನಿನಗೆ ಹೆಣ್ಣಲ್ಲ, ನಿನಗೆ ಹೆಮ್ಮಾರಿ. ಈ ಮನೆಯನ್ನು ಚಿತ್ರ ಚಿತ್ರವಾಗಿ ಒಡೆಯಲು ಬಂದ ಸುನಾಮಿ ನೀನು. ನಿನಗೆ ಹಣದ ದಾಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ. ಈಗ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೆ ಏರಿದೆ ಅಂತ. ನೋಡು, ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ, ಇಲ್ಲದೆ ಹೋದ್ರೆ ಈ ಮೇಜರ್ ಸೂರ್ಯನ ಇನ್ನೊಂದು ಮುಖ ನಡಕದ ಹುಷಾರ್.
ಸಿಟ್ಟು ಬಂದಾಗ ಅದೆಷ್ಟು ಮುದ್ದಾಗಿ ಕಾಣಿಸ್ತೀಯ ಮಾಮಾಶ್ರೀ. ನನ್ನ ಲೈಫ್ನಲ್ಲಿ ಬಯಸಿದ್ದನ್ನ ಇನ್ನೂವರೆಗೆ ಪಡೆದುಕೊಳ್ಳದೆ ಬಿಟ್ಟಿಲ್ಲ ಈ ಶರ್ಮಿಳ. ನಿನ್ನನ್ನು ಬಿಡೋದಿಲ್ಲ. ಕಾಲಿಗೆ ಬಿದ್ದಾದ್ರೂ ಸರಿ, ಕಾಲನ್ನ ಮುರಿದಾದ್ರೂ ಸರಿ, ಒಂದು ಸಾರಿ ಆದ್ರೂ ನನ್ನ ಮನಸ್ಸಿನ ಆಸೆಯನ್ನ ಈಡೇರಿಸಿಕೊಳ್ಳದೆ ಹೋದ್ರೆ ಈ ಜಡೆ ಕಟ್ಟಿದ ನಾರಿನೇ ನಾನಲ್ಲ. ಮಿಲ್ಟ್ರಿ ಊಟ ಮಾಡಿ ಮೈ ಮುರಿದು ತಾಲೀಮ್ ಮಾಡಿದ ಈ ನಿನ್ನ ಗಟ್ಟಿ ಮುಟ್ಟಾದ ತೆಕ್ಕೆಯಲ್ಲಿ ನನ್ನನ್ನ ಮಿಚೆ ಹಿಡಿದುಕೊ.
ನಿನ್ನ ಮೋಹಜಾಲದಲ್ಲಿ ಬೀಳಲು ನಾನು ಕಾಮುಕ ಅಲ್ಲ. ಈ ದೇಶದ ಹೆಮ್ಮೆಯ ಸೈನಿಕ ನಾನು. ಪ್ರಾಣ ಪ್ರಾಣ ಬೇಕಾದ್ರೂ ಕೊಟ್ಟೇನು. ಇಂಥ ಹೀನ ಕೆಲಸಕ್ಕೆ ಮಾತ್ರ ಕೈ ಹಾಕಲಾರೆ. ಈ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ, ಸಾವಿತ್ರಿ, ಮಾಸತಿ ಅನುಸಯ್ಯ, ಅಷ್ಟೇಕೆ ಬುದ್ಧ, ಬಸವ, ಅಂಬೇಡ್ಕರ್, ಭಗತ್ ಸಿಂಗ್, ಕರ್ನಲ್ ಕಾರ್ಯಪ್ಪ ಹುಟ್ಟಿದ ನಾಡಿದು. ಇಂಥ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂಥ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ. ವಾಕರಿಕೆ ಆಗ್ತಾ ಇದೆ ನನಗೆ, ವಾಕರಿಕೆ ಆಗ್ತಾ ಇದೆ.
ವಾಕರಿಕೆ ಆಗ್ಲೇಬೇಕು ಮಾವ. ಪುಣ್ಯ ಭೂಮಿ ಯಾಕೆ ರಾವಣ, ಕೀಚಕ, ವೀರ ಪಂಡಿತ್ಯಾನಂದ ಸ್ವಾಮಿ ಹುಟ್ಟಿಲ್ಲವೇ? ಅಣ್ಣ ತಂಗಿಯರೆಂದು ಸೋಗು ಹಾಕಿಕೊಂಡು ಕದ್ದು ಕಾಮಲೀಲೆ ಆಡೋ ಮುಟ್ಟಾಳರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಅಣ್ಣ ಅತ್ತಿಗೆಯರೆಂದರೆ ತಂದೆ ತಾಯಿ ಸಮಾನರು ಅಂತ ಅಣ್ಣನನ್ನೇ ಕೊಲೆ ಮಾಡಿ ಅಣ್ಣನ ಹೆಂಡತಿಯೊಂದಿಗೆ ಸಂಸಾರ ಮಾಡೋ ಮನೆ ಮೂರ್ಖರಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತರ ಹೆಂಡತಿಯನ್ನೇ ಹಾಡಹಗಲೇ ಓಡಿಸಿಕೊಂಡು ಹೋಗೋ ಮಿತ್ರ ದ್ರೋಹಿಗಳಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ. ನಿನ್ನ ಪುಣ್ಯ ಭೂಮಿ ಪುರಾಣ ಇದಿಷ್ಟು ಸಾಕ? ಇಲ್ಲ ಇನ್ನು ಬಿಚ್ಚಿ ಹೇಳ್ಬೇಕಾ? ನೋಡು, ಈ ನಿನ್ನ ಗಟ್ಟು ಸಂಬಂಧವನ್ನ ಕಿತ್ತೊಗೆದು ಸಮಯವನ್ನ ವ್ಯರ್ಥ ಮಾಡದೆ ಸರಸಕ್ಕೆ ಸಿದ್ಧ.
ಅಣ್ಣ ಯಾರು, ತಮ್ಮ ಯಾರು, ಮಾವ ಮೈದನ, ಈ ಸಂಬಂಧಗಳ ಅರ್ಥವೇ ಗೊತ್ತಿಲ್ಲದ ಹುಚ್ಚು ನಾಯಿ ನೀನು. ಇನ್ನೊಂದು ಕ್ಷಣ ನನ್ನ ಕಣ್ಣು ಮುಂದೆ ನಿಂತರೆ ನೀನು ಜೀವಂತವಾಗಿ ಹೋಗೋದು ಬಿಟ್ಟೇನು? ನನ್ನ ತಾಳ್ಮೆ ಕೆಡು ಮುಂಚೆ ಈ ನನ್ನ ಮನೆ ಬಿಟ್ಟು ಹೊರಡು.
ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ನಿಮ್ಮ ತಂದೆ ಹೇಗ್ರಿ ಹೇಳಿ? ನಿಮ್ಮ ತಂದೆ ಯಾರು ಇಲ್ಲದ ಸಮಯ ನೋಡಿ ನನ್ನ ಕೈ ಹಿಡಿದು ಸರ್ಸ ಕರೆದು ರೀ. ನಾನು ನಿರಾಕರಿಸಿ ಓಡಿ ಹೋಗೋದನ್ನು ತಡೆದು ನನ್ನ ಕಾಲು ತಿರುವಿ ನಿನ್ನ ಕಾಲನ್ನ ಮುರಿದಾದ್ರೂ ಸರಿ ನಿನ್ನನ್ನ ಬಿಡೋದಿಲ್ಲ ಅಂತ ನನ್ನ ಕೈ ಹಿಡಿಯೋದಕ್ಕೆ ನೀವು ಬಂದ್ರಿ. ಇಲ್ದೇ ಹೋಗಿದ್ರೆ ನಿಮ್ಮ ತಂದೆಯ ಕಾಮಾಗ್ನಿಯಲ್ಲಿ ಸುಟ್ಟು ಕರಕಲಾಗಿ ಹೋಗ್ತಿದ್ದೀರಿ.
ಏನ್ ಹೇಳ್ತಾ ಇದೀಯ?
ಸತ್ಯವಾಗ್ಲೂ ರೀ, ನಿಮ್ಮ ಮೇಲೆ, ನೀವು ಕಟ್ಟಿದ ಈ ಮಾಂಗಲ್ಯದ ಮೇಲೆ, ನೀವು ಪ್ರೀತಿಸ್ತಿರೋ ನಿಮ್ಮ ತಾಯಿ ಮೇಲೆ ಆಡಿರಿ. ನಾ ಹೇಳ್ತಾ ಇರೋದು ಸತ್ಯ ರೀ, ಸತ್ಯ.
ಶರ್ಮಿಳಾ, ಏನ್ ಹೇಳ್ತಾ ಇದೀಯ ನೀನು?
ಕರೆನೆ ಹೇಳಕತ್ತೀನ್ರಿ, ಬೇಕಾದ್ರ ನಿಮ್ಮ ಗಂಡ ನೀವ ಕೇಳ್ರಿ.
ಇಲ್ಲ, ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಶರ್ಮಿಳಾ ಹೇಳ್ತಿರೋ ಮಾತು ಸತ್ಯನಾ?
ಯಾವುದು ಸತ್ಯ, ಯಾವುದು ನಿತ್ಯ? ನಾನೇನ್ ಹೇಳಿ ನಿನಗೆ? ಸುಮತಿ, ನನ್ನ ಜೊತೆ 3 ದಶಕಗಳ ಕಾಲ ಸಂಸಾರ ಮಾಡಿದೀಯ. ನಾನು ಎಂತವನಂತ ನಿನಗೆ ಗೊತ್ತಿಲ್ವಾ? ನನ್ನ ಮೇಲೆ ನಿನಗೆ ಅನುಮಾನವೇ?
ಅಂದ್ರೆ ನಿನ್ನ ಮಾತಿನ ಅರ್ಥ ಇದು? ನೀನೇನ್ ಹೇಳ್ತಾ ಇದೀಯಾ, ಇವ್ರು ಏನ್ ಹೇಳ್ತಾ ಇದ್ರೆ, ನಾನೇನ್ ಕೇಳ್ತಾ ಇದೀನಿ? ಏನ್ ನಿಮ್ ಕತೆ ಇದು?
ಮಹೇಂದ್ರ, ಕಣ್ಣಿಗೆ ಕಾಣುವ ದೃಶ್ಯವನ್ನು ಕಂಡು ನಿರ್ಧರಿಸಬೇಡ. ಇದರ ಹಿಂದೆ ಅಡಗಿರುವ ಸತ್ಯಾಸತ್ಯತೆಗಳನ್ನು ಅರಿತು ತೀರ್ಮಾನಿಸು. ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡೆಂಬ ಬಲ್ಲವರ ಗಾದೆ ಮಾತನ್ನು ಅರ್ತಿಲ್ವೇನೋ ನೀನು?
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ಏನ್ ಅರ್ಥ? ನಾನು ನಿಮ್ಮ ಕಾಲು ಹಿಡಿದು ಕರಿತಾ ಇದ್ನ, ಬಾಬಾ ನನ್ನ ಕಾಮದಾಹ ಹೆಚ್ಚಾಗೈತಿ, ನಿನ್ನ ಮಗನ ಹತ್ರ ಗಂಡಸ್ತನ ಇಲ್ಲ, ಆ ವಿಚಾರ ನೀವ ಮಾಡ್ಬಾರ್ದಿ ಅಂತ ನಿಮ್ಮ ಕಾಲು ಹಿಡಿದು ಕರಿತಾ ಇದ್ದೇನ್ರಿ? ಮತ್ತೇನ್ ಮಾಡೋದು ರೀ? ಒಂದು ಹೆಣ್ಣು ಅಬಲೆಯ ಕೂಗು ಕೇಳುವರು ಯಾರಿಲ್ಲ ಈ ಮಣಿಯಾಗ. ಮಾಡಿಕೊಂಡ ಗಂಡನಾದ್ರೂ ಕೇಳ್ತಾನ ಅಂತ ನಿಮ್ಮ ಮುಂದೆ ಹೇಳಿದ್ರ ನೀವು ಕೂಡ ನನ್ನ ಮಾತನ್ನ ನಂಬ್ತಾ ಇಲ್ಲ. ನೀವ ಹೇಳ್ರಿ, ಇಂಥ ಸುಂದರ ಸದೃಢವಾದ ಗಂಡ ನನ್ನ ಪಕ್ಕದಲ್ಲಿ ಇರ್ಬೇಕಾದ್ರೆ ಈ ಮುದುಕನ ಪಕ್ಕದಲ್ಲಿ ಮಲಗೋದಕ್ಕೆ ಹೋಗ್ತೀನಿ ಹೇಳ್ರಿ? ನಂದೇನ್ ತಪ್ಪು?
ಇಲ್ಲಿ ಯಾರ್ದು ತಪ್ಪಾಗ್ಲಿಲ್ಲ. ತಪ್ಪು ಮಾಡಿದವನು ನಾನು. ಇದು ಗೋವುಗಳ ನಂದನವನ್ನು ತಿದ್ದಿಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನನ್ನು ಕರ್ಕೊಂಡು ಬಂದೆ. ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ವ್ಯಾಘ್ರ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನ್ಗೆ ಗೊತ್ತಾಗ್ಲೇ ಇಲ್ಲ. ಏಯ್! ಇಷ್ಟು ದಿನ ಏನ್ ದೇಶ ಕಾಯಕ್ ಹೋಗಿದ್ಯೋ, ಕಂಡ ಕಂಡ ಹೆಂಗಸರು ಬೆನ್ನ ಹತ್ತಿ ತಿರ್ಗಾಕ್ ಹೋಗಿದ್ಯೋ?
ಶಬಾಷ್ ಮಗನೇ, ಶಬಾಷ್. ಅಣ್ಣದ ಋಣ ತೀರಿಸಿದರೆ ಪುಣ್ಯವಂತ ಧರ್ಮವಂತ ಮನುಷ್ಯ ಅಂತ ಕರೀತಾರೆ. ದೇಶದ ಋಣ ತೀರಿಸಿದರೆ ವೀರ ಸೈನಿಕ ಅಂತ ಕರೀತಾರೆ. ತಂದೆ ತಾಯಿಗಳ ಋಣ ತೀರಿಸಿದರೆ ಉತ್ತಮ ಮಗ ಅಂತ ಕರೀತಾರೆ. ತಂದೆ ತಾಯಿಗಳ ಅಂತರಂಗವನ್ನು ಅರಿತುಕೊಂಡು ಬಹಳ ಉತ್ತಮ ಮಗನಂತೂ ನೀನಾಗಲಿಲ್ಲ. ಬೀದಿಲಿ ಹೋಗು ಈ ಮಾರಿನ ಮನೆ ಕರ್ಕೊಂಡು ಬಂದು ಹೆತ್ತಪ್ಪನ ಮೇಲೆ ಸಂಶಯ ಪಡುವ ಸಂಶಯ ಪಿಶಾಚಿ ಆದೆ, ಸಂಶಯ ಪಿಶಾಚಿ ಆದೆ.
ತಂದೆಯಾದವನು ಮಕ್ಕಳ ಭವಿಷ್ಯದ ಬಗ್ಗೆ ಟೈಮ್ ಟು ಟೈಮ್ ವಿಚಾರ ಮಾಡ್ಬೇಕಪ್ಪ, ವಿಚಾರ ಮಾಡ್ಬೇಕು. 6 ತಿಂಗಳ ಪೋಲಿಯೋ, 3 ತಿಂಗಳ ವ್ಯಾಕ್ಸಿನ್ ಮಕ್ಕಳಿಗೆ ಹಾಕಿಸ್ಬೇಕು. ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು. ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಮಕ್ಕಳಿಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಹೆಗಲ್ ಮೇಲೆ ಕುಡ್ಕೊಂಡು ಲೋಕದ ಜ್ಞಾನನ ಇಂಚಿಂಚಾಗಿ ಮಕ್ಕಳಿಗೆ ತೋರಿಸ್ಬೇಕು. ಹಲೋ, ಇದರಲ್ಲಿ ನೀನು ಯಾವುದು ಮಾಡಿದೆ ಹೇಳು. ನಾನು ಇದರಲ್ಲಿ ಯಾವುದೂ ಬಯಸಲ್ಲ. ನಿನ್ನ ಆತ್ಮ ಸಾಕ್ಷಿಯಿಂದ ಹೇಳು. ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಎದೆ ಮೇಲೆ ಕೈ ಇಟ್ಟಿದೆಯೇನೋ, ಇಟ್ಟಿದೆಯಾ?
ನೀ ಎಲ್ಲಿರ್ತೀಯ? ನಿನಗೆ ದೇಶ ಕಾಯುವ ಹುಚ್ಚು. ಆ ದೇಶ ಕಾಯಕ್ ಹೋಗಿದ್ಯಲ್ಲ, ಅಲ್ಲೇ ಬಿದ್ದು ಸತ್ತು ಹೋಗಿದ್ರೆ ಆ ನಿನ್ನ ಹಾಳಾದ ಮುಖನ ಈ ಕಣ್ಣಿಂದ ನೋಡು ತಪ್ಪಿತ್ತು, ನಾನು ನೋಡು ತಪ್ಪಿತ್ತು.
ಆ ಸಾವಿಗೂ ನನ್ನ ಕಂಡ್ರೆ ಭಯ ಕಣೋ. ಯುದ್ಧದಲ್ಲಿ ಎದುರಾಳಿಯ 3 ಬುಲೆಟ್ಗಳು ಈ ನನ್ನ ಗಂಡದ ಗುಂಡಿಗೆ ಆಗ್ಲಿಲ್ಲ. ಸತತ 3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದೆ. ಆದ್ರೆ ನನಗಾಗಿ ಇಡೀ ನನ್ನ ದೇಶದ ಜನ ಮನೆ ಮನೆಗಳಲ್ಲಿ, ಮಠ ಮಂದಿರಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ನನಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಮೇಜರ್ ಸೂರ್ಯನಿಗೇನು ಆಗಬಾರ್ದು, ಮೇಜರ್ ಸೂರ್ಯ ಪ್ರಾಣಾಪಾಯದಿಂದ ಪಾರಾಗಿ ಬರಬೇಕು ಅಂತ. ಆದ್ರೆ ಇವತ್ತು ನಾನ್ ಜನ್ಮ ಕೊಟ್ಟ ಮಗ, ನನ್ನ ವಂಶೋದ್ಧಾರಕ, ನನ್ನ ಕರುಳಿನ ಕುಡಿ, ನನ್ನ ಸಾವನ್ನ ಬಯಸ್ತಾ ಇದ್ದಾನಲ್ಲ ಸುಮತಿ. ಸಾರ್ಥಕವಾಗೋಯ್ತು ಕಣೆ ನಮ್ಮ ಬಾಳು, ಸಾರ್ಥಕವಾಗೋಯ್ತು ನಮ್ಮ ಬದುಕು. ಒಬ್ಬನೇ ಒಬ್ಬ ಮಗ, ಮಗನ ಮದುವೆ ಮಾಡಬೇಕು, ಹಾದಿ ಬೀದಿ ತುಂಬಾ ಅಂದ್ರ ಹಾಕಿಸ್ಬೇಕು, ಸಾವಿರಾರು ಬಂಧು ಬಾಂಧವರನ್ನೆಲ್ಲ ಕೂಡಿಸ್ಬೇಕು, ನೂರಾರು ಸ್ನೇಹಿತರನ್ನೆಲ್ಲ ಕರೆಸ್ಬೇಕು, ಹೆಂಡತಿ, ಮಗ, ಸೊಸೆ, ಮೊಮ್ಮಕ್ಕಳು, ಅಕ್ಕರೆಯ ಸಂಸಾರ ಸಿಹಿ ಸಕ್ಕರೆಯನ್ನು ಸವಿಬೇಕೆಂದು ರಿಟೈರ್ಡ್ ಆಗಿ ಮನೆಗೆ ಓಡೋಡಿ ಬಂದೆ. ಬಂದೋಡಿದ್ರಿ ಎಲ್ಲ ತಿರುವು ಮರುವು, ಎಲ್ಲ ತಿರುವು ಮರುವು. ಇದು ಸಂಸಾರ ಅಲ್ಲ ಕಣೆ, ಇದು ವಿಷಸಾಗರ, ಇದು ವಿಷಸಾಗರ. ಅಪ್ಪ ಮಹೇಂದ್ರ, ಏನಂದೆ ನೀನು? ಒಂದು ದಿನ ಆದ್ರೂ ನನ್ನ ಎದಿ ಮೇಲೆ ಕೈ ಇಟ್ಟು ಮಲಗಿಕೊಂಡಿದೀಯಾ ಅಂತ ನನ್ನ ಮೇಲೆ ಆರೋಪಿಸ್ತಾ ಇದೀಯಾ?
ಯಾವಾಗ ಮಲಗಿದೀಯಾ?
ನಿಜ ಕಣಪ್ಪ, ನಿಜ. ನಿನ್ನಷ್ಟು ಸ್ವಾರ್ಥಿ ನಾನಲ್ಲ. ಯಾಕಂದ್ರೆ ಕಾಶ್ಮೀರದ ಗಡಿಯಲ್ಲಿತ್ತು ಸೇವೆ ಮಾಡಿದಿರಿ, ಗಡಿ ಕಾಯ್ತಿರ್ಬೇಕಾದ್ರೆ ನಿನ್ನಂತ ಸಾವಿರಾರು ಮಕ್ಕಳ ಪ್ರಾಣ ಉಳಿಸಿದಿರಿ ಕಣ, ಪ್ರಾಣ ಉಳಿಸಿದಿರಿ. ನಿನ್ನ ಜೋಪಾನ ಮಾಡಲೆಂತ ಈ ನನ್ನ ಪ್ರಾಣದಾತೆ ಸುಮತಿನ ನಿನ್ನ ಪಕ್ಕದಲ್ಲೇ ಬಿಟ್ಟು ಹೋಗಿದ್ದೆ, ನಿನ್ನ ಪಕ್ಕದಲ್ಲೇ ಬಿಟ್ಟು ಹೋಗಿದ್ದೆ. ಸುಮತಿ, ನಮ್ಮ ಮಗ ಹಾಗೆ ಬೆಳಿತಾನೆ, ನಮ್ಮ ಮಗ ಹೀಗೆ ಬೆಳಿತಾನೆ, ನಮ್ಮ ಮಗ ದೊಡ್ಡ ಇಂಜಿನಿಯರ್ ಆಗಿ ದೇಶಕ್ಕೆ ನಮ್ಮ ಊರಿಗೆ ಕೀರ್ತಿ ತರ್ತಾನಂತ ಹೇಳ್ತಾ ಇದೆಯಲ್ಲ. ದೇಶದ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು ಮಗನಾಗ್ಲಿಲ್ಲ ಕಣೆ ಇವನು. ಎತ್ತಪ್ಪನ ಮನೆ ಸೊಡೆಯುವ ಮನೆ ಮೂರ್ಖ ಮಗನಾದ, ಮಣಿ ಮೂರ್ಖ ಮಗನಾದ.
ಮಕ್ಕಳನ್ನು ಹುಟ್ಟಿಸಿದ ಮಾತ್ರ ಕೊಂಗು ತಂದೆ ಅನ್ನಲ್ಲಪ್ಪ, ತಂದೆ ಅನ್ನಲ್ಲ. ಮಕ್ಕಳಿಗಾಗಿ ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಮಾಡಬೇಕು.
ಏನ್ ಮಾಡಿದೀಯಾ ನನಗಂತ? ನೀನ್ ಏನ್ ಮಾಡಿದ್ಯಾ ಹೇಳು? 32 ವರ್ಷ ಗಡಿ ಕಾದು ತಂದ ಹಣ ಎಷ್ಟು ಗೊತ್ತಾ? ಕೇವಲ 51 ಲಕ್ಷ. ಬೀದಿಲಿ ನಿಂತು ಭಿಕ್ಷೆ ಮಾಡ್ತಲ್ಲ ಭಿಕ್ಷುಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಲಕ್ಷ ಲಕ್ಷ ದುಡ್ಡು ಮಾಡಿ ಮಕ್ಕಳ ಹೆಸರಲ್ಲೇ ಇಟ್ಟಿರ್ತಾರೆ. ನಿನಗಿಂತ ಭಿಕ್ಷೆ ಬೇಡವರು ನನ್ನ ಪಾಲಿಗೆ ಅವರೇ ಮೇಲು. ಎಸ್, ಅವರೇ ಮೇಲು.
ಬಲೆ ಮಗನೇ, ಬಲೆ. ನನ್ನ ಪ್ರಾಣವನ್ನು ಪಡಕಿಟ್ಟು ಶತ್ರುಗಳ ಜೊತೆ ಹೋರಾಡಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ 51 ಲಕ್ಷ ಲೆಕ್ಕಕ್ಕೆ ಇಲ್ವಲ್ಲ. ಏ ಬಡ್ಡಿ ಮಗನೇ, 51 ಲಕ್ಷಕ್ಕೆ ಮೊದಲು ಸೊನ್ನೆ ಎಷ್ಟು ಬರ್ತಾವಂತ ಗೊತ್ತೇನೋ ಮಗನೇ ನಿನಗೆ? 24 ಗಂಟೆಗಳ ಕಾಲ ನೀನ್ ಟೈಮ್ ಕೊಡ್ತೀನಿ. ನಿನ್ನ ಸ್ವಂತ ಪರಿಶ್ರಮದ ಮೇಲೆ 1,000 ರೂಪಾಯಿ ದುಡಿದುಕೊಂಡು ಬಾರೋ ಮಗನೇ. ಆವಾಗ ದುಡ್ಡಿನ ಮೇಲೆ ಏನು ಅಂತ ನಿನಗೆ ಗೊತ್ತಾಗ್ತಾ ಇದೆ. ಏನಂದೆ ನೀನು? ಬೀದಿಯಲ್ಲಿ ಭಿಕ್ಷೆ ಬೇಡವರು ಲಕ್ಷ ಲಕ್ಷ ಗಳಿಸಿಟ್ಟಿರ್ತಾರೆ ಅಂತ ಹೇಳ್ತಾ ಇದೆಯಲ್ಲ, ನಿಜ ಕಣಪ್ಪ, ನಿಜ. ನಿಮ್ಮಪ್ಪ ದುಡ್ಡು ಗಳಿಸುವ ಅಡ್ಡದಾರಿ ಹಿಡಿಲಿಲ್ಲ. ಯಾಕಂದ್ರೆ ನಾನು ದೇಶಕ್ಕೊಬ್ಬ ಅನ್ನ ಹಾಕೋ ಬಡ ರೈತನ ಮಗ. ನಾನು ಚಿಕ್ಕವನಿದ್ದಾಗ ಒಂದು ಗ್ಲಾಸ್ ಗಂಜಿ ಕುಡಿಲಿಕ್ಕೂ ಗತಿ ಇರ್ಲಿಲ್ಲ ಕಣ, ಗತಿ ಇರ್ಲಿಲ್ಲ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿಗಳು, ಅವರ ಆಸ್ಪತ್ರೆ ಬಿಲ್ ಕಟ್ಟಬೇಕು, ನಮ್ಮ ಮೂರು ಮಂದಿ ತುತ್ತಿನ ಚೀಲ ತುಂಬಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ದುಡ್ದಿದ್ದೀನಿ. ನಾನೇನ್ ಹೇಳಿದ್ರು ಕೂಡ ಈ ಹೆಣ್ಣಿನ ಮೋಹದ ಅಮಲು, ದುಡ್ಡಿನ ದಾಹ ನಿನ್ನ ತಲೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ನಾನೇನ್ ಹೇಳಿದ್ರು ನಿನ್ನ ತಲೆಯಲ್ಲಿ ಹೋಗೋದಿಲ್ಲ. ದುಡ್ಡು ದುಡ್ಡು ಅಂತ ಸಾಯ್ತಾ ಇದ್ದೀಯಲ್ಲ, ಕೊನೆಗಾಲದಲ್ಲಿ ಆಸರೆ ಆಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತೆಗೆದುಕೊಂಡು ಬಂದು ಈ ನಿನ್ನ ಹೆಂಡತಿ ಕೈಯಲ್ಲಿ ಕೊಟ್ಟಿದ್ದೀನಿ. ಅದನ್ನ ತೋಡಿ ಎಲ್ಲಾದ್ರೂ ಹಾಳಾಗಿ ಹೋಗು. ನಿನ್ನ ಮೇಲೆ ನಿನ್ನ ಸವಾಸ ನನಗೆ ಬೇಡ, ನನ್ನ ಸವಾಸ ನಿನಗೆ ಬೇಡ.
ಏನು, ನನ್ನ ಕೈಯಲ್ಲಿ ನೀವು ದುಡ್ಡು ತಂದು ಕೊಟ್ರ? ಯಾವಾಗ ಕೊಟ್ರಿ? ಯಾಕೆ ಸುಳ್ಳು ಹೇಳಾಕತ್ತೀರಿ? ಈಗಾಗ್ಲೇ ನನ್ನ ಮ್ಯಾಗ ಒಂದು ಅಪವಾದನ ಹೊರಿಸಿರಿ, ಈಗ ಮತ್ತೊಂದು ಅಪವಾದನ ಹೊರಿಸ್ಬೇಡ್ರಿ ಮಾವಾರ.
ಯಾಕಮ್ಮ, ಈಗ ಒಂದು 10 ನಿಮಿಷಗಳ ಹಿಂದ್ಗಡೆ ನಿನ್ನ ಕೈಯಲ್ಲಿ ದುಡ್ಡು ತಂದು ಕೊಡ್ಲಿಲ್ಲ ನಾನು?
ಇಲ್ಲ ರೀ.
ಅದನ್ನ ತಂದು ಗಂಡನ ಕೈಯಲ್ಲಿ ಕುಡಿದ್ಬಿಟ್ಟು ಈಗ ಬಂಡ ಮಾತಾಡ್ತಾ ನಿಂತಿದ್ಯಾ?
ಥು, ಎಂತ ಹೇಸಿ ಜನ ರೀ ನೀವು. ಕೇಳಿದ್ರೇನ್ರಿ ನಿಮ್ಮ ತಂದೆಯವರ ಆಡೋ ಮಾತು? ಇಲ್ಲ ರೀ. ನೋಡಮ್ಮ, ಬಾಯಾರಿಕೆ ಆಗ್ತಿದೆ, ನೀರ್ ತಂದು ಕೊಡು ಅಂತ ಕೇಳಿದ್ರು. ನಾನು ನೀರ್ ತಂದು ಕೊಟ್ಟೆ. ಆದ್ರೆ ಮಗನ ಹೆಂಡತಿ ಅನ್ನೋದನ್ನು ಲೆಕ್ಕಿಸ್ದೆ ನನ್ನ ಕೈ ಹಿಡಿದು ಸರ್ಸ ಕರೆದ್ರು ರೀ. ಈಗ ಅದನ್ನು ಮುಚ್ಚಿಡೋದಕ್ಕಾಗಿ ನನ್ನ ಕೈಯಲ್ಲಿ ದುಡ್ಡು ತಂದು ಕೊಟ್ಟೆ ಅಂತ ಸುಳ್ಳು ಅಪವಾದನ ಹೊರಿಸ್ತಾ ಇದ್ದಾರೆ. ಬೇಕಾದ್ರೆ ನಾನ್ ನೀರ್ ತಂದು ಕೊಟ್ಟ ದಾಖಲೆ ಎಲ್ಲಿರ್ತದೆ ನೋಡ್ರಿ.
ಬಲೆ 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 ಹೆಣ್ಣೆ, ಹೀಗೆ ಎಷ್ಟು ಮನೆಗಳನ್ನು ಹಾಳು ಮಾಡಿದೀಯಾ? ಹೀಗೆ ಎಷ್ಟು ಮನೆಗಳನ್ನು ಕೊಳ್ಳೆ ಹಚ್ಚಿ ಈ ಮನೆ ಕಾಲಿಟ್ಟಿದೀಯಾ? ಇನ್ನು ಮಾತ್ರ ನಿನ್ನ ಜೀವಂತವಾಗಿ ಬಿಟ್ರೆ ಈ ಮನೆ ಗುರಿಸಿ ಗುಂಡಾಂತರ ಮಾಡ್ತೀಯಾ? ಇನ್ನು ಮಾತ್ರ ನಿನ್ನ ಸುಮ್ಮನೆ ಬಿಡುದಿಲ್ಲ. ಇನ್ನು ಮಾತ್ರ
ಏನ್ ಮಾಡ್ತಾ ಇದೀಯ ಖಬರು ನಿನಗಿದೆ? ನನ್ನ ಕಣ್ಣೆದುರಿಗೆ ನನ್ನ ಹೆಂಡತಿನ ಮಾಡ್ಲಿಕ್ಕೆ ಬರ್ತಿಲ್ಲ. ಎಷ್ಟು ಧೈರ್ಯ ನಿನಗೆ, ಎಷ್ಟು ಧೈರ್ಯ! ಮಗನ ಹೆಂಡತಿ ಅಂದ್ರೆ ಮಗಳ ಸಮ ಕಾಣೋದು ಬಿಟ್ಟು ಮಗಳ ಮೇಲೇನೆ ಕಾಮದ ಕಣ್ಣು ಹಾಕ್ತಾ ಇದೆಯಲ್ಲ, ಇಂಥವ್ ನನ್ನ ಜೀವ ಸಹಿತ ಬಿಡಬಾರ್ದು. ಜೀವ
ನೀವೇನಾದ್ರೂ ಇವ್ರ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಆಣೆಯಾಗಿದೆ. ನಿಮ್ ಕೈ ಮುಗಿತೀನಿ, ದಯವಿಟ್ಟು ಸುಮ್ಮನೆ ಬಿಡಿ, ಸುಮ್ಮನೆ ಬಿಡಿ.
ನೋಡ್ದೆ ನೀನು ಅಂತವನಂತ ಈ ಕಣ್ಣಿಂದನೇ ನೋಡ್ದೆ. ಇಂಥವನನ್ನ ಈ ಮನೆಯಲ್ಲಿ ನಾನು ಇಟ್ಕೋಬೇಕಾ? ಓಯ್, ಒಂದ್ ಕ್ಷಣ ಈ ಮನೆಯಲ್ಲಿ ಇರ್ಲಿಕ್ಕೆ ನಿನಗೆ ಜಾಗ ಇಲ್ಲ. ನಿನ್ನಿಂದ ನೀನಾಗಿ ಹೊರಟು ಹೋಗ್ತೀಯೋ ಇಲ್ಲ ಪೊಲೀಸರಿಗೆ ಫೋನ್ ಹಚ್ಚಿ ಪೊಲೀಸರು ಕರ್ಸ್ಲು, ಪೊಲೀಸರು ಕರೆಸ್ತೀನಿ ಕರೆಸ್ತೀನಿ.
ಏಯ್! ಕರಿಯಲು ಬಡ್ಡಿ ಮಗನೇ, ಪೊಲೀಸರನ್ನ ಕರೆಸಂತ ಪೊಲೀಸರನ್ನ. I military man. ಕಾಯ್ದೆ ಕಾನೂನು ನಿನಗಿಂತ ಚೆನ್ನಾಗಿ ನನಗೂ ಗೊತ್ತು. ನಾನು ಮನಸ್ಸು ಮಾಡಿದ್ರೆ ಈ ಮನೆಯಿಂದ ಒದ್ದಾಚೆ ಹಾಕಬಲ್ಲೆ. ಇದು ಎಲ್ಲ ನನ್ನ ಸ್ವಯಾರ್ಜಿತ ಆಸ್ತಿ. ಆದ್ರೆ ಈ ಹೀನ ಮನಸ್ಥಿತಿಗಳ ಮಧ್ಯೆ ಒಂದು ಕ್ಷಣ ಇರಲು ಮನಸ್ಸಿಲ್ಲ ನನಗೆ. ಸುಮತಿ, ಎಲ್ಲಿಯಾದ್ರೂ ಹೋಗಿ ಪುಟ್ಟ ಗುಡಿಸಲು ಕಟ್ಕೊಂಡಾದ್ರೂ ಜೀವನ ಸಾಗಿಸೋಣ. ಇಂಥ ವಂಚಕರ ಮಧ್ಯೆ ನಾವು ಇರುವುದು ಒಳ್ಳೇದಲ್ಲ. ನನ್ನ ಜೊತೆ ಹೊರಟು ಬಂದ್ಬಿಡು, ಎಲ್ಲಾದ್ರೂ ಹೋಗಿ ಬದುಕೋಣ. ನನ್ನ ಜೊತೆ ಹೊರಟು ಬಂದ್ಬಿಡು.
ಅಲ್ವೋ, ನಿಮ್ಮಪ್ಪ ತಪ್ಪು ಮಾಡಿದ್ದಾರೆ ಅಂದ್ರೆ ನೀನ್ ನಂಬ್ತಾ ಇದೀಯ ಇಲ್ವೋ? ಅವ್ರಂತವ್ರಲ್ಲ, ಅವ್ರೀ ತಪ್ಪು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅವನ್ ಚಿಕ್ಕವನು, ನಾನು ಅವನು ಬೈದು ಬುದ್ಧಿ ಹೇಳ್ತೀನಿ. ನೀವು ಮಾತ್ರ ಮನೆ ಬಿಟ್ಟು ಹೋಗ್ಬೇಡ್ರಿ, ಹೋಗ್ಬೇಡಿ. ನಿಮ್ಮಪ್ಪನ ಮನೆ ಬಿಟ್ಟು ಹೋಗ್ಬೇಡ ಅಂತ ಹೇಳು.
ಅಂದ್ರೆ ಏನವೋ ನಿನ್ನ ಮಾತಿನ ಅರ್ಥ ಇದು? ನಿನ್ ಗಂಡ ತಪ್ಪು ಮಾಡಿಲ್ಲ, ನನ್ನ ಹೆಂಡತಿನ ತಪ್ಪು ಮಾಡಿದ್ರೆ ನೀನ್ ಹೇಳ್ತಾ ಇದ್ದೀಯೇನು? ನಿನ್ ಗಂಡ ಮಾಡಿರುವ ಕೆಲಸ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡ್ಬೇಕಾಯ್ತೇನೋ? ಒಳಗಡೆ ಹೋಗಿ ಬರುವಷ್ಟಲ್ಲಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ
ನೋಡ್ಕೊತೀನಿ, ಏನ್ ಕೇಳ್ತೀರಿ? ನಡಿ ಹೋಗ್.
ಸುಮತಿ, ಆಯ್ತಾ ಮಂಗಳಾರತಿ? ಬೇಡ ಕಣೆ, ನನ್ನ ಜೊತೆ ಹೊರಟು ಬಂದ್ಬಿಡು.
ಇಲ್ಲ ರೀ, ನಾನ್ ಬರೋದಿಲ್ಲ. ಕಾಯ ವಾಚ ಮನಸ ನಿಮ್ಮ ಜೊತೆ ಸಪ್ತಪದಿ ತುಳಿದು ಸಂಸಾರ ಮಾಡ್ದೋಳ್ರಿ ನಾನು. ಆದ್ರೆ ಇವತ್ತು ಯಾಕೋ ಏನು ನನ್ನ ಮಗನನ್ ಬಿಟ್ಟು ಬರೋದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ ರೀ.
ಅಂದ್ರೆ?
ನಾನ್ ಬರೋದಿಲ್ಲ ರೀ, ನಾನ್ ಬರೋದಿಲ್ಲ.
ಗಂಡನ ಪ್ರಾಣ ಮಾನ ಮರ್ಯಾದೆ ಮಣ್ಣು ಪಾಲಾಗಿ ಹೋದ್ರೂ ಚಿಂತಿಲ್ಲ, ಮಗನ ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾ ಇದ್ದೀಯ. ಬೇಡ ಕಣೆ, ನೀನು ತಿಳ್ಕೊಂಡಷ್ಟು ನಿನ್ನ ಮಗ ಸೊಸೆ ಒಳ್ಳೆಯವರಲ್ಲ. ಇವತ್ತು ನನ್ನ ಮೇಲೆ ಆಪಾದನೆ ಮಾಡಿ ನನ್ನ ಮನೆಯಿಂದ ಹೊರಗೆ ಹಾಕಿದವರು ಇಂದಿಲ್ಲ ನಿನ್ನ ಹೊರಗೆ ಹಾಕಬಹುದು ಕಣೆ. ನನ್ನ ಜೊತೆ ಬಂದ್ಬಿಡು. ನಿನ್ನ ಹೆತ್ತ ಕರುಳಿನ ಸಂಕಟ ನನಗೆ ಅರ್ಥ ಆಗ್ತಾ ಇದೆ ಕಣೆ. ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಅಂತಃಕರಣಕ್ಕೆ ನಾಚಿಕಿಲ್ಲ, ಅಂಗಾಲಿ ಹೇಸಿಗಿಲ್ಲ ಅಂತ. ನಿನ್ನ ಮಗನೇ ಬೇಕಂತ ಇಲ್ಲೇ ಆಯ್ಕೆ ಮಾಡ್ಕೊಂಡು ಇರ್ತೀಯ, ಇರು, ಇದು ನಿನ್ನ ಪ್ರಾರಬ್ಧ, ನಾನೇನ್ ಮಾಡ್ಲಿ? ಆದ್ರೆ ಒಂದು ಮಾತಂದ್ರೂ ಸತ್ಯ, ಈ ಮನೆಯಲ್ಲಿ ಎಂದು ನಿನ್ನ ಘನತೆ ಗೌರವಕ್ಕೆ ಕುಂದು ಬರುತ್ತದನೋ ಅಂದು ಈ ಮೇಜರ್ ಸೂರ್ಯನ ಹೃದಯದ ಬಾಗಿಲು ನಿನಗಾಗಿ ತೆರೆದಿರುತ್ತೆ.
ನಿಮ್ ಕೈ ಮುಗಿತೀನಿ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಡ.